ಉತ್ತರ ಕನ್ನಡ ಜಿಲ್ಲೆ ಮತ್ತು ಕರಾವಳಿ ತೀರದ ಸಮಸ್ತ ಜನತೆಗೆ ನಮಸ್ಕಾರಗಳು. ಕನ್ನಡ ನೆಲದ ಸಾಂಸ್ಕೃತಿಕ ಹೆಮ್ಮೆ ಆಗಿರುವ ಕರಾವಳಿ ಉತ್ಸವ ಡಿಸೆಂಬರ್ 22ರಿಂದ 28ರವರೆಗೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ರವೀಂದ್ರನಾಥ್ ಟ್ಯಾಗೂರ್ ಕಡಲ ತೀರದಲ್ಲಿ ಜರುಗಲಿದೆ. 7 ವರ್ಷಗಳ ನಂತರ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ಕಾರ್ಯಕ್ರಮದಲ್ಲಿ ರಾಷ್ಟ್ರ, ರಾಜ್ಯ ಹಾಗೂ ಸ್ಥಳೀಯ ಸುಪ್ರಸಿದ್ಧ ಕಲಾವಿದರು ಕಲೆ ಸಂಸ್ಕೃತಿಯನ್ನು ಪ್ರದರ್ಶಿಸಲಿದ್ದಾರೆ. ನಮ್ಮ ರಾಜ್ಯದ ಕರಾವಳಿ ತೀರ 320 ಕಿಲೋಮೀಟರ್ ಉದ್ದಕ್ಕೂ ವಿಶಾಲವಾಗಿ ಚಾಚಿಕೊಂಡಿದೆ. ಅತಿ ವಿಸ್ತಾರವಾದ ಕರಾವಳಿ ಪ್ರದೇಶ ಹೊಂದಿರುವ ಪ್ರಪಂಚದ ಕೆಲವೇ ಸ್ಥಳಗಳಲ್ಲಿ ನಮ್ಮ ರಾಜ್ಯವು ಸೇರಿದೆ. ಉತ್ತರ ಕನ್ನಡ ಸೇರಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳನ್ನು ಒಳಗೊಂಡ ಕರಾವಳಿ ತೀರ ಪರಿಸರ ಪ್ರವಾಸೋದ್ಯಮ, ಆಧ್ಯಾತ್ಮಿಕ ಪ್ರವಾಸೋದ್ಯಮಕ್ಕೆ ಫಲವತ್ತಾದ ಪ್ರದೇಶವಾಗಿದೆ. ಕರಾವಳಿ ಜನ ಸಮುದಾಯಗಳ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಬಿಂಬಿಸುವ ಉತ್ಸವ ಈ ಕರಾವಳಿಯ ಉತ್ಸವವಾಗಿದೆ. ವಿಶಿಷ್ಟ ಹಾಗೂ ವಿಭಿನ್ನ ರೀತಿಯಲ್ಲಿ ಆಯೋಜಿಸಲಾಗುತ್ತಿರುವ ಕರಾವಳಿ ಉತ್ಸವಕ್ಕೆ ವಿಶ್ವದ, ದೇಶದ ನಾನಾ ಕಡೆಗಳಿಂದ ಜನರು ಬರುತ್ತಿದ್ದಾರೆ. ಇವರೆಲ್ಲರ ಜೊತೆಗೆ ರಾಜ್ಯದ ಸಮಸ್ತ ನಾಗರಿಕರು, ಕಲಾವಿದರು, ಕಲಾಪ್ರೇಮಿಗಳನ್ನು ನಾನು ಸ್ವಾಗತಿಸುತ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕೋರುತ್ತೇನೆ. ಕರಾವಳಿ ಉತ್ಸವವನ್ನು ಹೆಚ್ಚು ಅರ್ಥಪೂರ್ಣಗೊಳಿಸೋಣ, ಸಂಭ್ರಮಿಸೋಣ ಎಂದು ಹಾರೈಸುತ್ತೇನೆ. ಕರ್ನಾಟಕ ಸರ್ಕಾರವು ಕರಾವಳಿ ಪ್ರವಾಸೋದ್ಯಮವನ್ನು ಉತ್ತೇಜಿಸಲು ಪ್ರತ್ಯೇಕ ನೀತಿಯನ್ನು ರೂಪಿಸುತ್ತಿದ್ದು, ಕರ್ನಾಟಕ ಟೂರಿಸಂ ಪಾಲಿಸಿ 2024-29 ಅಡಿಯಲ್ಲಿ ಕರಾವಳಿ ಪ್ರದೇಶದ ಅಭಿವೃದ್ಧಿಗೆ ಒತ್ತು ನೀಡಿದೆ. ಇದರಲ್ಲಿ ಬೀಚ್ಗಳು, ಜಲಕ್ರೀಡೆಗಳು, ರೆಸಾರ್ಟ್ಗಳ ಅಭಿವೃದ್ಧಿ, ಖಾಸಗಿ ಹೂಡಿಕೆ ಆಕರ್ಷಣೆ ಮತ್ತು ಸ್ಥಳೀಯ ಸಮುದಾಯಗಳ ಪಾಲ್ಗೊಳ್ಳುವಿಕೆಗೆ ಆದ್ಯತೆ ನೀಡಲಾಗಿದೆ. ಕರಾವಳಿ ಅಭಿವೃದ್ಧಿ ಮಂಡಳಿ ರಚನೆ, ಡಿಜಿಟಲ್ ವೇದಿಕೆಗಳ ಅಭಿವೃದ್ಧಿ ಮತ್ತು ಸುಸ್ಥಿರ ಪ್ರವಾಸೋದ್ಯಮಕ್ಕೆ ಪ್ರೋತ್ಸಾಹ ನೀಡುವುದು ನಮ್ಮ ಗುರಿಗಳಾಗಿವೆ. ತಣ್ಣೀರುಬಾವಿ, ಸೋಮೇಶ್ವರ, ಮರವಂತೆ, ಹೊನ್ನಾವರ ಕಡಲ ತೀರಗಳಂತಹ ಸ್ಥಳಗಳ ಅಭಿವೃದ್ಧಿಗೆ ಗಮನ ನೀಡಲಾಗುತ್ತಿದೆ. ಖಾಸಗಿ ಸಹಭಾಗಿತ್ವದಲ್ಲಿ ಯೋಜನೆಗಳನ್ನು ಕೈಗೊಳ್ಳುವ ಮೂಲಕ ಉದ್ಯೋಗ ಸೃಷ್ಟಿಯ ಜೊತೆಗೆ ಕರಾವಳಿ ಜನತೆಯ ಆರ್ಥಿಕತೆಗೆ ಚೈತನ್ಯ ನೀಡುವ ದೂರದೃಷ್ಟಿ ನಮ್ಮದಾಗಿದೆ. ನಮ್ಮ ಯುವಕರು ಕರಾವಳಿ ಬಿಟ್ಟು ಬೇರೆಡೆ ಹೋಗುವುದನ್ನು ತಡೆಯಲು ಮತ್ತು ಸ್ಥಳೀಯರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲು ಹೊಸ ನೀತಿ ಸಹಾಯ ಮಾಡಲಿದೆ. ಈ ಹೊಸ ನೀತಿಯಡಿ ಹೋಟೆಲ್ಗಳು ಸೇರಿದಂತೆ ಮೂಲಸೌಕರ್ಯಗಳಿಗೆ ಸಬ್ಸಿಡಿ ಮತ್ತು ಸ್ಟ್ಯಾಂಪ್ ಡ್ಯೂಟಿ ವಿನಾಯಿತಿ ನೀಡಲಾಗುತ್ತಿದೆ. ಇವೆಲ್ಲಕ್ಕೂ ಕರಾವಳಿ ಉತ್ಸವ ಮುಕುಟಪ್ರಾಯವಾಗಲಿ ಎಂದು ಆಶಯಿಸುತ್ತೇನೆ. ಕರಾವಳಿ ತೀರದ ಹಾಡು, ಹಬ್ಬ, ಉಡುಗೆ ತೊಡುಗೆ, ನೃತ್ಯ, ಕುಣಿತ, ಊಟ, ಉಪಚಾರ, ಸಂಸ್ಕೃತಿ, ವೈಶಿಷ್ಟ್ಯ, ಭಾಷೆ, ಸಾಹಿತ್ಯ ಎಲ್ಲವನ್ನೂ ಸಂಭ್ರಮಿಸಿ, ಅರ್ಥಪೂರ್ಣಗೊಳಿಸಿ ನಮ್ಮ ಕರಾವಳಿ.